ಪರಪ್ಪನ ಅಗ್ರಹಾರದಲ್ಲಿರುವಂತಹ ದರ್ಶನ್ಗೆ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡಬೇಕು ಅನ್ನೋದಾಗಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ಜೊತೆಗೆ ಹೆಚ್ಚುವರಿ ದಿಂಬು ಮತ್ತು ಚಾಪೆ ಬೇಕು ಅಂತ ಕೂಡ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಈ ಎರಡೂ ಅರ್ಜಿ ವಿಚಾರಣೆಯನ್ನ ಕೋರ್ಟ್ ನಡೆಸಿ ಆದೇಶವನ್ನ ಸೆಪ್ಟೆಂಬರ್ 9ಕ್ಕೆ ಕಾಯ್ದಿರಿಸಿದೆ. ಸೆಪ್ಟೆಂಬರ್ 9ರಂದು ಆದೇಶ ಪ್ರಕಟಿಸಲಿದೆ ಸಿಸಿಎಚ್ 64ರ ಕೋರ್ಟ್. ದರ್ಶನ್ ಹೆಚ್ಚುವರಿ ದಿಂಬು ಮತ್ತು ಬೆಡ್ಶೀಟ್ ಬೇಕು ಅಂತ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು.
ಇದೇ ಸಂದರ್ಭದಲ್ಲಿ ದರ್ಶನ್ ಅವರ ಅರ್ಜಿ ವಿಚಾರಣೆ ನಡೀತಾ ಇದ್ದಾಗ ಒಬ್ಬ ಅನಾಮಿಕ ವ್ಯಕ್ತಿ ಕೋರ್ಟ್ ಹಾಲ್ನ ನುಗ್ಬಿಡ್ತಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ, ಅಂದ್ರೆ ಬೆಂಗಳೂರಿನ ಸಿಸಿಎಚ್ನ ಅಂದ್ರೆ 64ನೇ ನ್ಯಾಯಾಲಯಕ್ಕೆ ಒಳನುಗ್ಗಿ 17 ಆರೋಪಿಗಳಿಗೆ ಗಲ್ಶಿಕ್ಷೆ ವಿಧಿಸಿ ಆರೋಪಿಗಳಿಗೆ ಯಾವ ಕಾರಣಕ್ಕೂ ಜಾಮೀನು ಕೊಡಬಾರ್ದು ಅಂತ ಜೋರಾಗಿ ಆ ವ್ಯಕ್ತಿ ಹೇಳ್ತಾರಂತೆ. ನೀವ್ಯಾರ್ರೀ ಅಂತ ಆ ವ್ಯಕ್ತಿಯನ್ನ ಜಡ್ಜ್ ಪ್ರಶ್ನಿಸ್ತಾರೆ. ನಾನು ರವಿ ಬೆಳಗೆರೆ ಕಡೆಯವನು ಅಂತ ಜಡ್ಜ್ ಮುಂದೆ ಆ ಪರಿಚಿತ ವ್ಯಕ್ತಿ ಹೇಳ್ತಾನೆ. ಏನೇ ಇದ್ರೂ ಸರ್ಕಾರದ ಮುಖಾಂತರ ಬನ್ನಿ ಅಂತ ಜಡ್ಜ್ ಸೂಚಿಸ್ತಾರೆ. ನಿಮ್ಮ ಅರ್ಜಿಯನ್ನ ತೆಗೆದುಕೊಂಡು ಹೋಗಿ ಅಂತ ಜಡ್ಜ್ ಈ ಸಂದರ್ಭದಲ್ಲಿ ಸೂಚಿಸಿದ್ರು ಅನ್ನೋದು ಗೊತ್ತಾಗ್ತಾ ಇದೆ.